ಆಗುತ್ತೆ ಎನ್ನುವಂಥದ್ದು ಕೂಡ ಗೊತ್ತಿಲ್ಲ. ನಮ್ಮ ಜೀವನದ ಎಡರು ತೊಡರುಗಳನ್ನು ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಿ. ಇದು ತಾಂತ್ರಿಕ ಮುದ್ರಾ ಅಂತ ಹೇಳುವಂಥದ್ದು. ಆ ನಂತರ ಮಧ್ಯದ ಬೆರಳನ್ನು ಈ ರೀತಿ ಟಚ್ ಮಾಡಬೇಕು. ನಮಸ್ಕಾರ ಆತ್ಮೀಯರೇ, Hamsa Yoga ದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇಂದಿನ ವಿಷಯ, ಅನೇಕರಲ್ಲಿ ಆತಂಕಗಳು ಇರುವಂಥದ್ದು. ಆತಂಕಗಳು ಎಂದಾಕ್ಷಣ ಅಡ್ಡಿ ಆತಂಕಗಳೇ ಹೆಚ್ಚು. ಆತಂಕಗಳು ಎನ್ನುವಂಥದ್ದು ಯಾವ ರೀತಿ ಸೃಷ್ಟಿಯಾಗುತ್ತೆ ಎನ್ನುವಂಥದ್ದು ಕೂಡ ಗೊತ್ತಿಲ್ಲ. ಅದು ಏನೇ ಇರಲಿ, ಇಂದಿನ ಮುದ್ರೆಯಲ್ಲಿ ನೀವು ದಿನಾಲು ಸಾಧನೆ ಮಾಡುವುದರಿಂದ ಅಂತಹ ಎಲ್ಲ ವಿಘ್ನಗಳನ್ನು ಸುಲಭವಾದ ರೀತಿಯಲ್ಲಿ ನೀವು ದೂರ ಮಾಡಬಹುದು. ಆ ಇಂದಿನ ಮುದ್ರ bhutini mudra. ಭೂತಿನಿ ಎಂದಾಕ್ಷಣ ನಿಮಗೆ ಅರ್ಥ ಆಗುವಂಥದ್ದು ಭೂತಗಳು. ಇನ್ನೊಂದು ರೀತಿಯಲ್ಲಿ ನೋಡುವುದಾದರೆ ಪಂಚಭೂತಗಳು ಎನ್ನುವಂಥದ್ದು. ಪಂಚಭೂತಗಳು ನಮ್ಮ ಜೊತೆಯಲ್ಲಿ ನಮಗೆ ಸಹಕಾರ ನೀಡಿದಾಗ ಅತ್ಯಂತ ಅದ್ಭುತವಾದ ಲಾಭದಾಯಕಗಳು ನಮ್ಮಲ್ಲಿ ಸಿಗುವಂಥದ್ದು. ಅದು ಯಾವ ರೀತಿ ಲಾಭ ಅಂತ ಹೇಳಿದರೂ ಕೂಡ ಅದು ಅಪಾರವಾದಂಥ ಲಾಭಗಳು. ನಮ್ಮ ದೇಹದಲ್ಲಿ ಈಗಾಗಲೇ ಎಷ್ಟೋ ರೀತಿಯಾದ ಆ ಶಕ್ತಿ ನಮ್ಮಲ್ಲಿ ಇದೆ, ಆದರೂ ಕೂಡ ನಮಗೆ ಗೊತ್ತಿಲ್ಲದೆ ನಾವು ಮರೆಮಾಚಿರ್ತೀವಿ. ಅದರಿಂದ ನಾವು ಈ ರೀತಿಯಾದ ಸುಲಭವಾದ ಮುದ್ರೆಗಳನ್ನು ನಾವು ಮಾಡುವುದರಿಂದ ನಿಮಗೆ ಈ ಅತ್ಯಂತ ಲಾಭದಾಯಕ ನಿಮ್ಮದಾಗುತ್ತೆ. ಇದು ತಾಂತ್ರಿಕ ಮುದ್ರಾ ಅಂತ ಹೇಳುವಂಥದ್ದು. ತಂತ್ರದ ವಿಚಾರಗಳಲ್ಲಿ ಯೋಗಿಗಳು ಹೆಚ್ಚು ರೀತಿ ಅಭ್ಯಾಸ ಮಾಡುವಂಥದ್ದು. ಪ್ರತಿಯೊಂದು ಜಾಗದಲ್ಲಿ ಅವರು ವಾಸ ಮಾಡುವಂಥದ್ದು, ಯೋಗಿಗಳು ಸಂತರು ಕಾಡಿನಲ್ಲಿ ವಾಸ ಮಾಡುವಂಥದ್ದು. ಕಾಡಿನಲ್ಲಿ ವಾಸ ಮಾಡುವ ಸಂದರ್ಭದಲ್ಲಿ ಅನೇಕ ರೀತಿಯಾದ ಮೃಗಗಳು, ಹುಲಿ, ಸಿಂಹಗಳು, ಆನೆಗಳು, ಹಾವು, ಸೊಳ್ಳೆಗಳು ಅನೇಕ ರೀತಿಯಾದ ಅವರಿಗೆ ಡಿಸ್ಟರ್ಬ್ ಮಾಡುವಂಥದ್ದು ಇರುತ್ತೆ. ಅದಕ್ಕಾಗಿ ನಮ್ಮ ಯೋಗಿಗಳು, ಮಹಾಪುರುಷರು, ಮಹಾಸಂತರು ಇಂತಹ ಮುದ್ರೆಗಳನ್ನು ಅನುಸರಿಸಿ ಅವರು ಸತತವಾಗಿ ಈ ಮುದ್ರೆಯನ್ನು ಅಭ್ಯಾಸ ಮಾಡುವುದರಿಂದ ಅವರಿಗೆ ಈ ರೀತಿಯಾದ ಪಂಚಭೂತಗಳು ಅವುಗಳನ್ನು ನಿಗ್ರಹ ಮಾಡುತ್ತೆ. ಧ್ಯಾನಗಳಲ್ಲಿ ಕೂತಾಗ ಯಾವುದೇ ರೀತಿಯಾದ ಹಾನಿ ಅವರಿಗೆ ಆಗುವುದಿಲ್ಲ ಈ ಮುದ್ರೆಯ ಅಭ್ಯಾಸದಿಂದ. ಈಗ ಮುದ್ರೆಯನ್ನು ಯಾವ ರೀತಿ ಅಭ್ಯಾಸ ಮಾಡಬೇಕು ಅಂತ ನೋಡೋಣ ಬನ್ನಿ. ಮೊದಲಿಗೆ ಎರಡೂ ಕೈಗಳನ್ನು ಈ ರೀತಿ ತರುವಂಥದ್ದು. ಹೆಬ್ಬೆಟ್ಟನ್ನು ಮೊದಲಿಗೆ ಟಚ್ ಮಾಡಬೇಕು. ಆ ನಂತರ ಮಧ್ಯದ ಬೆರಳನ್ನು ಈ ರೀತಿ ಟಚ್ ಮಾಡಬೇಕು. ಈಗ ಹೆಬ್ಬೆಟ್ಟಿನಿಂದ ಈ ಮಧ್ಯದ ಬೆರಳನ್ನು ಈ ರೀತಿ ತಾಕಿಸ್ಬೇಕು. ಆ ನಂತರ ಈ ಬೆರಳುಗಳನ್ನು ಈ ರೀತಿ ಟಚ್ ಮಾಡುವಂಥದ್ದು. ಇವೆರಡು ಬೆರಳುಗಳು ಮಾರ್ಗದರ್ಶನ ತೋರಿಸುವಂಥದ್ದು.
ಈ 4 ಬೆರಳುಗಳು ಏನಿದೆಯಲ್ಲ, ನಿಮಗೆ ಅಡ್ಡಿ ಆತಂಕಗಳನ್ನು ಸಂಪೂರ್ಣವಾಗಿ ದೂರ ಮಾಡುವಂಥವು ಈ 4 ಕೆಳಗಡೆ ಇರುವಂಥ ಉಂಗುರ ಬೆರಳು ಮತ್ತು ಕಿರಿಬೆರಳು. ಈ ಸತತವಾಗಿ ಈ ಮುದ್ರೆಯನ್ನು ಈ ರೀತಿ ಅಭ್ಯಾಸ ಮಾಡುವುದರಿಂದ ನಿಮಗೆ ಪಂಚಭೂತಗಳಿಂದ ರಕ್ಷಣೆ ಸಿಗುವಂಥದ್ದು ಸಹಜವಾಗಿ. ಇದನ್ನು ಮೊದಲಿಗೆ ಅಭ್ಯಾಸ ಮಾಡುವಂಥವರು 5 ನಿಮಿಷಗಳ ಕಾಲ ಸತತವಾಗಿ 21ರಿಂದ 30 ದಿನಗಳ ಕಾಲ ಅಭ್ಯಾಸ ಮಾಡಬೇಕು. ದಿನದಲ್ಲಿ 5 ನಿಮಿಷಗಳ ಕಾಲ. ಆ ನಂತರ ದಿನೇ ದಿನೇ 5, 10, 20, 30, 1 ಗಂಟೆ ಈ ರೀತಿ ಧ್ಯಾನ ಮಾಡುವ ಸಂದರ್ಭದಲ್ಲಿ, ಪ್ರಾಣಾಯಾಮ ಮಾಡುವ ಸಂದರ್ಭದಲ್ಲಿ ಈ ರೀತಿಯಾದ ಮುದ್ರೆಗಳನ್ನು ಸಹಜವಾಗಿ ಅಭ್ಯಾಸ ಮಾಡುವಂಥದ್ದು ಮಾಡಿಕೊಳ್ಳಿ. ಸುಲಭವಾದಂಥ ಈ ರೀತಿ ಮುದ್ರ. ಪಂಚಭೂತಗಳಿಂದ ರಕ್ಷಣೆ ನಿಮಗೆ ಸಹಜವಾಗಿ ಸಿಗಬೇಕು ಅಂದಾಗ ಪ್ರತಿಯೊಬ್ಬರೂ ಕೂಡ ಈ ಮುದ್ರೆಯನ್ನು ಮಾಡುವಂಥದ್ದು. ಈ ಮುದ್ರೆಯನ್ನು ಮಾಡಿ ನಿಮ್ಮ ಜೀವನದ ಎಡರು ತೊಡರುಗಳನ್ನು ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಿ. ಹಾಗೆ ಇದನ್ನು ಬೆಳಗಿನ ಜಾವ ಮತ್ತು ಸಂಧ್ಯಾಕಾಲದಲ್ಲಿ ಅಭ್ಯಾಸ ಮಾಡುವಂಥದ್ದು ತುಂಬ ಸೂಕ್ತವಾದಂಥ ಸಮಯ. ಪ್ರತಿಯೊಂದು ಮುದ್ರೆಗಳು, ಕೆಲವೊಂದು ಮುದ್ರೆಗಳು ಬೇರೆ ಬೇರೆ ಸಮಯದಲ್ಲಿ ಮಾಡುವಂಥದ್ದಿರುತ್ತೆ. ಇದು ವಿಶೇಷವಾಗಿ ಬೆಳಗಿನ ಜಾವ ಮತ್ತು ಸಂಧ್ಯಾಕಾಲದಲ್ಲಿ ಮಾಡಿ ತುಂಬ ಒಳ್ಳೆಯದಾಗುತ್ತೆ. ಹಾಗೆ ಪೂರ್ವಾಭಿಮುಖ ಇಲ್ಲದಿದ್ದರೆ ಉತ್ತರಾಭಿಮುಖವಾಗಿ ಕುಳಿತು ಈ ಮುದ್ರೆಯನ್ನು ಅಭ್ಯಾಸ ಮಾಡುವಂಥದ್ದು ಅತ್ಯಂತ ಮುಖ್ಯವಾದಂಥ ಈ ಸಂಗತಿ. ಮರೆಯದೆ ಈ ರೀತಿಯಾದ ಮುದ್ರೆಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿ ನೀವು ಏನು ಮಾಡಬೇಕು ಅಂತ ಇದ್ದೀರಿ ಅಂತ ಸಾಧನೆಗಳಿಗೆ ಇದೊಂದು ಪೂರಕವಾದಂಥ ಈ ಮುದ್ರೆ ಅಂತ ಹೇಳಬಹುದು. ಅತ್ಯಂತ ಅದ್ಭುತವಾದಂಥ ಈ ಮುದ್ರೆ. ಈ ಮುದ್ರೆ ಮಾಡುವುದಕ್ಕೆ ಅತ್ಯಂತ ಸುಲಭವಾದಂಥ ಈ ಜಾಗ ನನಗೆ ಸಿಕ್ತು ಇವತ್ತು. ಹಾಗೆ ಅಂದವೇಲಿ ಹೋಗಬೇಕಾದ್ರೆ ಈ ಸೂಪರಾಗಿರುವಂಥ ಜಾಗ ಸಿಕ್ತು. ಹಿಂದೆ ಬೆಟ್ಟಗಳು ತುಂಬ ಚೆನ್ನಾಗಿದೆ, ಆ ಕೆರೆ ಇದೆ. ಭಗವಾನ್ ಬಾಹುಬಲಿಯ ಈ ಆಸ್ಥಾನದಲ್ಲಿ ಕುಳಿತು ಈ ಮುದ್ರೆಯನ್ನು ಮಾಡೋದಕ್ಕೆ ತುಂಬ ಖುಷಿ ಆಗ್ತಾ ಇದೆ. ಈ ದೇವಸ್ಥಾನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿ ಸಾಧನೆ ಮಾಡುವಂಥವರು ಹೊರಭಾಗದಲ್ಲಿ ಎಲ್ಲಿ ಬೇಕಾದರೂ ಹೋಗಿ ಈ ಮುದ್ರೆಯನ್ನು ಅಭ್ಯಾಸ ಮಾಡಿ ಪಂಚಭೂತಗಳಿಂದ ನಿಮಗೆ ಪರಿಪೂರ್ಣತೆಯಾಗಿ ರಕ್ಷಣೆ ಸಿಕ್ಕೇ ಸಿಗುತ್ತೆ. ಇದರಲ್ಲಿ ಅನುಮಾನಗಳೇ ಬೇಡ. ಮುಂದಿನ ಹೊಸ ಸಂಚಿಕೆಯಲ್ಲಿ ಮತ್ತೊಮ್ಮೆ ಸಿಗೋಣವೇ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ಇಂಥ ಸುಲಲಿತವಾದ ಮುದ್ರೆಗಳನ್ನು ಎಲ್ಲರೂ ಮಾಡಲೇಬೇಕು. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.